In Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು ಹನ್ನೆರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು. ಚಿನ್ನದ ಬೆಲೆ, ಬೆಳ್ಳಿಯ ಬೆಲೆ, ಕಚ್ಚಾ ತೈಲದ ಬೆಲೆ ಏನಾಯಿತು ಅಂತ ನೋಡ್ಕೊಬರೋಣ ಬನ್ನಿ. ಕಮೋಡಿಟಿ ಮಾರ್ಕೆಟ್ ಇವತ್ತು ಚಿನ್ನದ ಬೆಲೆ ನೋಡೋದಾದ್ರೆ ಪ್ರತಿಯೊಂದು ಗ್ರಾಮ್ ಬಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಬೆಂಗಳೂರಿನಲ್ಲಿ ಒಂಬತ್ತು ಸಾವಿರದ ಐನೂರ ಅರವತ್ತೇಳು ರೂಪಾಯಿ ಆಗಿದೆ. ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆ ಬಂದು ಒಂಬತ್ತು ಲಕ್ಷದ ಐವತ್ತಾರು ಸಾವಿರದ ಏಳ್ನೂರು ರೂಪಾಯಿ ಆಗಿದೆ. ಅಂದರೆ ನೆನ್ನೆಗೋಸ್ಕರ ಪ್ರತಿ ಗ್ರಾಮಲ್ಲಿ ಇಪ್ಪತ್ತೇಳು ರೂಪಾಯಿನ ಏರಿಕೆ, ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಸುಮಾರು ಎರಡು ಸಾವಿರದ ಏಳ್ನೂರು ರೂಪಾಯಿನ ಏರಿಕೆ ಆಗಿದೆ. ಹಾಗೆ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ನೋಡಿದ್ರೆ ಪ್ರತಿಯೊಂದು ಗ್ರಾಮ್ ಬಂದು ಎಂಟು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ, ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆ ಬಂದು ಎಂಟು ಲಕ್ಷದ ಎಪ್ಪತ್ತೇಳು ಸಾವಿರ ರೂಪಾಯಿ ಆಗಿದೆ. ನಿನ್ನೆಗೋಸ್ಕರ ಪ್ರತಿ ಗ್ರಾಮಲ್ಲಿ ಇಪ್ಪತ್ತೈದು ರೂಪಾಯಿನ ಏರಿಕೆ, ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಸುಮಾರು ಎರಡೂವರೆ ಸಾವಿರ ಅಷ್ಟು ಏರಿಕೆಯಾಗಿದೆ. ಹಾಗೆ ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆ ನೋಡಿದ್ರೆ ಪ್ರತಿಯೊಂದು ಗ್ರಾಮ್ ಬಂದು ಏಳು ಸಾವಿರದ ನೂರ ಎಪ್ಪತ್ತಾರು ರೂಪಾಯಿ, ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆ ಬಂದು ಏಳು ಲಕ್ಷದ ಹದಿನೇಳು ಸಾವಿರದ ಆರುನೂರು ರೂಪಾಯಿ ಆಗಿದೆ. ಅಂದರೆ ನಿನ್ನೆಗೋಸ್ಕರ ಪ್ರತಿ ಗ್ರಾಮಲ್ಲಿ ಸುಮಾರು ಇಪ್ಪತ್ತೊಂದು ರೂಪಾಯಿನ ಏರಿಕೆ, ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಸುಮಾರು ಎರಡು ಸಾವಿರದ ನೂರು ರೂಪಾಯಿನ ಒಂದು ಏರಿಕೆ ಆಗಿದೆ. ಹಾಗೆ ಬೆಳ್ಳಿಯ ಬೆಲೆ ನೋಡಿದರೆ ಪ್ರತಿಯೊಂದು ಗ್ರಾಮ್ ಬಂದು ಬೆಂಗಳೂರಿನಲ್ಲಿ ನೂರು ರೂಪಾಯಿ, ಹಾಗೆ ಪ್ರತಿ ಕೆ ಜಿ ಬೆಳ್ಳಿಯ ಬೆಲೆ ಬಂದು ಒಂದು ಲಕ್ಷ ರೂಪಾಯಿ ಆಗಿದೆ. ನಿನ್ನೆಗೋಸ್ಕರ ಪ್ರತಿ ಕೆ ಜಿನಲ್ಲಿ ಸುಮಾರು ಎರಡು ಸಾವಿರದ ಒಂಬೈನೂರು ರೂಪಾಯಿನ ಒಂದು ಏರಿಕೆ ಕಂಡಿದೆ. ಹಾಗೆ ಪೆಟ್ರೋಲ್ ಬೆಲೆ ನೋಡಿದರೆ ಪ್ರತಿ ಲೀಟರ್ ನೂರ ಎರಡು ರೂಪಾಯಿ ತೊಂಬತ್ತೆರಡು ಪೈಸೆ, ಹಾಗೆ ಡೀಸೆಲ್ ಬೆಲೆ ನೋಡಿದರೆ ಪ್ರತಿ ಲೀಟರ್ ಬಂದು ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ತು ಪೈಸೆ, ಕಚ್ಚಾ ತೈಲದ ಬೆಲೆ ಸುಮಾರು ಐದು ಸಾವಿರದ ಮುನ್ನೂರ ಹತ್ತು ರೂಪಾಯಿಗೆ ಹತ್ತು ರೂಪಾಯಿ. ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲ ತುಂಬ ಧನ್ಯವಾದ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.